26 ಹೇಳಿದ್ರು ಸರ್. ಜನವರಿ 26.
ಜನವರಿ
26ಕ್ಕೆ ಬೇರೆ ಸಿಎಂ ಬಂದು.
ಅದಕ್ಕಿಂತ ಮುಂಚಿತವಾಗಿ ಇದು ಬೆಳಗಾವಿ ಸೆಷನ್ ನಡೀತಲ್ಲ, ಬೆಳಗಾವಿ ಸೆಷನ್ ಅಷ್ಟೊತ್ತಿಗೆ ಹೊಸ ಚೀಫ್ ಮಿನಿಸ್ಟರ್ ಬರ್ತಾರೆ ಅಂತ ವಿಜಯೇಂದ್ರ ಹೇಳಿದ್ದ. ಆಯ್ತಾ? ಅದು ಏನೋ ರಾಜಕೀಯವಾಗಿ ಏನೋ ಹೇಳ್ತಾರೆ. ಈಗ ಇಷ್ಟೆಲ್ಲ ಅಪಪ್ರಚಾರ ಮಾಡಿದ್ರು, ನಮ್ಮ ಮೇಲೆ ಭ್ರಷ್ಟಾಚಾರದ ಸುಳ್ಳುಗಳನ್ನೆಲ್ಲ ಹೇಳಿದ್ರು. ಏನಾಯ್ತು ಬೈ ಎಲೆಕ್ಷನ್? ಏನಾಯ್ತಪ್ಪ? ಅದು ಎಲ್ಲಿ ಗೆದ್ದಿರೋದು? ಚನ್ನಪಟ್ಟಣದಲ್ಲಿ, ಆಮೇಲೆ ಶಿಗ್ಗಾವಿನಲ್ಲಿ, ಸಂಡೂರು ನಾವೇ ಗೆದ್ದಿದ್ದದು ಬಿಡು. ಇವರು ಮಾಜಿ ಮುಖ್ಯಮಂತ್ರಿಗಳ ಮನೆ ಮಕ್ಕಳು, ಮಗ ಉತ್ತರಾಧಿಕಾರಿಯಾಗೋರು, JDSನ ಅಧ್ಯಕ್ಷರಾಗೋರು, ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವ್ರ ಕಾನ್ಸ್ಟಿಟ್ಯೂನ್ಸಿ ಅಲ್ಲಿ ಗೆದ್ದಿದೀವಲ್ಲ, ಅದು ಮೈನಾರಿಟಿ ಆಗಿ ಗೆದ್ದಿದೀವಿ.
ಸರ್, ಇದೇ ಟ್ರೆಂಡು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಇರುತ್ತೆ ಸರ್, ಇದೇ ಟೆಂಡೆನ್ಸಿ.
ಇನ್ನು ಜಾಸ್ತಿ ಆಗುತ್ತೆ.
ಸರ್, ಯಾಕೆ ಸಿದ್ದರಾಮಯ್ಯ ಅವ್ರ ಮೇಲೆ ಕಣ್ಣು ಅಂತ? ಯಾಕೆ ಸಿದ್ದರಾಮಯ್ಯ ಅವ್ರ ಮೇಲೆ ಕಣ್ಣು? ನಿಮ್ ಕಾಂಗ್ರೆಸ್ ಯಾವ ನಾಯಕರು
ಸಿದ್ದರಾಮಯ್ಯನವ್ರ ಕಂಡ್ರೆ ಭಯ ಅವ್ರಿಗೆ, ಅದಕ್ಕೆ.
ಒಂದ್ ನಿಮಿಷ ಇರು. ನಿಮ್ಮನ್ ಕಂಡ್ರೆ ಭಯ. ನಿಮ್ಮನ್ ಕಂಡ್ರೆ ಭಯ ಅಂತ ನಾನು.
ಮತ್ತೆ ಸುಮ್ನೆ ಯಾಕೆ ಮಾತಾಡ್ತಾರೆ?
ಬೇರೆ ಯಾವ ನಾಯಕರ ಬಗ್ಗೆ ಅಷ್ಟು ಟೀಕೆ ಮಾಡಲ್ಲ ಅವ್ರು ಕಾಂಗ್ರೆಸ್ ಅಲ್ಲಿ. ಸಿದ್ದರಾಮಯ್ಯ ಅವ್ರ.
ಕಾಂಗ್ರೆಸ್ ಬಗ್ಗೆ ಟೀಕೆ ಮಾಡ್ತಾರೆ, ಬಟ್ ನನ್ ಕಂಡ್ರೆ ಭಯ ಅವ್ರಿಗೆ. Thank you.
ಜಾತಿ ಗಣತಿ ಬಗ್ಗೆ ಅಂತ.
ಮಂಡಿಸ್ತೀವಿ. ಇಲ್ಲ, ನಾನು ಸ್ವಲ್ಪ ಹೈಕಮಾಂಡ್ ಜೊತೆ ಮಾತಾಡಿ ಮಂಡಿಸ್ತೀನಿ.